ನಿಮ್ಮ ಈ ಹಬ್ಬವನ್ನ ಡಬಲ್ ಧಮಾಕ ಮಾಡಬೇಕು ಅಂತ ನಾನು ಸ್ಪೆಷಲ್ ಆದಂಥ ಗೆಸ್ಟ್ನ ಕರ್ಕೊಂಡು ಬಂದಿದ್ದೀನಿ. ಭೀಮನ ಮುಖಾಂತರವಾಗಿ ಎಲ್ಲರ ಮನಸ್ಸಿನ ಪ್ರಿಯ ಆಗಿರುವಂಥ ಖಡಕ್ ಡೆವಿಲ್. ಸಿನಿಮಾಗಿಂತ ಮುಂಚೆ duniya vijay ಸರ್ ಅಂದ್ರೆ ಏನ್ ನೆನಪಾಗ್ತಿತ್ತು? ಈ ಭೀಮಾ ಸಿನಿಮಾ ಆದ್ಮೇಲೆ ಸಕ್ಸಸ್ ಸಿಕ್ಕಿದ್ಮೇಲೆ ಈಗ ಏನ್ ಅನಿಸ್ತಾ ಇದೆ ಅಂತ?
ಅವರು ಗುರು ಸ್ಥಾನದಲ್ಲಿರೋರು. ನನ್ನ ಕಡೆ ಉಸಿರಿರೋವರೆಗೂ ಒಬ್ಬ ಒಳ್ಳೆ ಮೆಂಟರ್ ಆಗಿ ನಾನು ನೋಡ್ತೀನಿ ಸರ್ನ. ಖಂಡಿತ.
ಡೈಲಾಗ್ ಹೇಳಬೇಕು, ಡೈಲಾಗ್ ಹೇಳಬೇಕು ಅಂತ ಹೇಳ್ತಾನೆ ಇದ್ದಾರೆ.
ಎಸ್. ಅಯ್ಯಯ್ಯೋ,
ಒಂದು ಡೈಲಾಗ್. ಈ ಖಾಕಿ ಡೌಗಳನ್ನೆಲ್ಲ ತುಂಬಾ ನೋಡಿದ್ದೀನಿ.
ಈಗಷ್ಟೇ ಬೇಲ್ ಮೇಲೆ ಹೊರಗೆ ಬಂದಿದ್ಯಾ, ಜಾಸ್ತಿ ಮಾತಾಡಿದ್ರೆ ತೆಗೆದ ಮೇಲೆ ಒಳಗಡೆ ಹಾಕ್ತೀನಿ.
ಗೌರಿ ಪ್ರಿಯ ವೀಕ್ಷಿಸಿ ಸಂಜೆ 7 ಗಂಟೆಗೆ.
ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ಇವತ್ತೆಲ್ಲ ಗೌರಿ ಹಬ್ಬ, ಗಣಪತಿ ಹಬ್ಬ ಅಂತ ಸಿಕ್ಕಾಪಟ್ಟೆ ಖುಷಿಲಿ ಇದ್ದೀರಾ. ನಾರ್ಮಲ್ ಆಗಿ ಗೌರಿನ ಮನೆ ಕರ್ಕೊಂಡು ಬರೋದು, ಗಣಪತಿಯನ್ನ ಕೂರಿಸೋದು ಇದು ವಾಡಿಕೆ. ಆದರೆ ಇವತ್ತಿನ ನಿಮ್ಮ ಈ ಹಬ್ಬವನ್ನ ಡಬಲ್ ಧಮಾಕ ಮಾಡಬೇಕು ಅಂತ ನಾನು ಸ್ಪೆಷಲ್ ಆದಂಥ ಗೆಸ್ಟ್ನ ಕರ್ಕೊಂಡು ಬಂದಿದ್ದೀನಿ. ಸ್ಪೆಷಲ್ ಅಂತ ಯಾಕೆ ಒತ್ತು ಹೇಳ್ತಾ ಇದ್ದೀವಿ ಅಂತ ಅಂದರೆ, ಇವರು ಖಡಕ್ ಡೆವಿಲ್. ಇದೇನಿದು ಹಬ್ಬದ ದಿನ ಖಡಕ್ ಅಂತಿದ್ದಾರೆ, ಡೆವಿಲ್ ಅಂತಿದ್ದಾರೆ ಅಂತಂದರೆ ಇವೆರಡು ಹೆಸರು ಹೇಳ್ತಾ ಇದ್ದ ಹಾಗೇನೆ ನಿಮ್ಗೆ ಆಲ್ಮೋಸ್ಟ್ ಯಾರು ಅನ್ನೋದು ಗೊತ್ತಾಗ್ಬಿಟ್ಟಿರುತ್ತೆ. ಒಂದು ಡೆವಿಲ್ ಅಂತ ಫೇಮಸ್ಸು, ಈಗ ಖಡಕ್ ಅಂತ ಫೇಮಸ್ಸು. ಭೀಮನ ಮುಖಾಂತರವಾಗಿ ಎಲ್ಲರ ಮನಸ್ಸಿನ ಪ್ರಿಯ ಆಗಿರುವಂಥ ಪ್ರಿಯಾ ಅವ್ರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ನಿಮಗೂ ಹಬ್ಬದ ಶುಭಾಶಯಗಳು.
Thank you. ನಿಮಗೂ ಕೂಡ ಹಬ್ಬದ ಶುಭಾಶಯಗಳು.
Thank you, thank you so much.
ಈ ವರ್ಷದ ಹಬ್ಬ ಅಂತೂ ನಿಮ್ಗೆ ತುಂಬ ಸ್ಪೆಷಲ್ ಅಂತ ನಾನಂತೂ ಅಂದ್ಕೊಳ್ತೀನಿ.
ಹೌದು
ಇಲ್ಲಿವರೆಗೂ ಒಂದು ಜರ್ನಿ, ಇಲ್ಲಿಂದ ಇನ್ನೊಂದು ಜರ್ನಿ.
ಹೌದು,
ಈ ಬಾರಿಯ ಹಬ್ಬ ಎಷ್ಟು ಸ್ಪೆಷಲ್ ಆಗಿದೆ ಅಂತ?
ನೀವು ಹೇಳ್ದಂಗೆ ಈ ವರ್ಷದ ಹಬ್ಬ ತುಂಬ ಸ್ಪೆಷಲ್ ಇದೆ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಹಬ್ಬ ಆಚರಣೆ ಮಾಡೋದಕ್ಕೆ ಅಂತ. ಒಂದಷ್ಟು ಸ್ಪೆಷಲ್ ಟ್ರೀಟ್ಮೆಂಟ್ಸ್ಗಳೆಲ್ಲ ನಡೀತಾ ಇದೆ ಎಲ್ಲನೂ. ಮತ್ತು ಎಲ್ಲ ಕಡೆ ಅಂದರೆ ಹಬ್ಬಕ್ಕೋಸ್ಕರ ಕಾಯೋ ಅಂಥ ಅಗತ್ಯನೇ ಇಲ್ಲ, ಆಲ್ರೆಡಿ ಹಬ್ಬ ಶುರು ಆಗೋಗ್ಬಿಟ್ಟಿದೆ.
ಶುರು ಆಗ್ಬಿಟ್ಟಿದೆ.
ಸಂಭ್ರಮಾಚರಣೆಯಲ್ಲಿದ್ದೀನಿ ನಾನು ಗಿರಿಜಳಾಗಿ. ಸೊ ತುಂಬ ಸ್ಪೆಷಲ್ ಈ ವರ್ಷ ಆ್ಯಕ್ಚುಲಿ.
ಖಡಕ್ ಮತ್ತು ಡೆವಿಲ್ ಅಂತ ಹೇಳ್ದೆ. ಆಲ್ಮೋಸ್ಟ್ ಎಲ್ರಿಗೂ ಡೆವಿಲ್ ಅಂತ ಫೇಮಸ್ ಆಗಿಬಿಟ್ಟಿದ್ರಿ. ನಿಮ್ಮ ಆ್ಯಕ್ಟಿಂಗ್ ಆಗಿರ್ಬೋದು, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಅದಕ್ಕೆ ಅಂತಲೇ ಒಂದು ಫ್ಯಾನ್ ಬೇಸ್ ದಿನ ನಿಮ್ಮನ್ನು ರಾತ್ರಿ ಆದರೆ ನೋಡ್ಕೊಂಡು ಟಿವಿಲಿ ಕೂತಿದ್ರು. ಕಾರಣ ಸೀರಿಯಲ್ ಮುಖಾಂತರ.
ಹೌದು,
ಸಡನ್ ಆಗಿ ಖಡಕ್ಕಾಗಿ ಎಂಟ್ರಿ ಕೊಟ್ಬಿಡ್ತೀರಾ, ಹೆಂಗಿದೆಲ್ಲ ಸಾಧ್ಯ? ತುಂಬ ಜನ ಪ್ರೇಕ್ಷಕರೇ ನಾವು ಅವತ್ತು ನೋಡಿದ್ದು ಇವ್ರನ್ನೇ, ಈಗ ನೋಡ್ತಿರೋದು ಇವ್ರನ್ನ ಅಂತ ಕನ್ಫ್ಯೂಸ್ ಆಗಿದ್ದಾರೆ. ಆ ಜರ್ನಿ ಹೇಗೆ ಶುರು ಆಯಿತು ಅಂತ?
ಜರ್ನಿ ಅದೊಂದು ಬ್ಯೂಟಿಫುಲ್ ಜರ್ನಿ ಆ್ಯಕ್ಚುಲಿ.
ಸೊ ಕಲಾವಿದೆ ಆಗಿರೋದ್ರಿಂದ ನನಗೆ ಸಿಕ್ಕಿರುವಂಥ ವರ ಅದು. ಒಂದೊಂದು ಪಾತ್ರ ಹಾಕಿದಾಗಲೂ ಪ್ರತಿಯೊಂದು ಪಾತ್ರನ ಜನ ಅದನ್ನು ಗುರುತಿಸಿ ಅದೊಂದು ಆಶೀರ್ವಾದ ಮಾಡ್ತಿರೋದು. ಸೊ ಅದು ನನ್ನ ವರ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಆಶೀರ್ವಾದ ನನಗೆ ಆ್ಯಕ್ಚುಲಿ. ಸೊ ನನ್ನ ಈ ನಟನಾ ಜರ್ನಿ ಏನಿದೆ, ಸೊ ಇದು 2008 ಶುರುವಾಗಿದ್ದು. ಸೊ 16 ವರ್ಷ 17 ವರ್ಷ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಿರಂತರವಾಗಿ ನಡ್ಕೊಂಡು ಬಂದಿದ್ದು.
ಹ್ಮ್ ಹ್ಮ್
ಸೊ ಅದಕ್ಕೆ ಒಂದಷ್ಟು ಪ್ರಾಕ್ಟೀಸ್ ನಡೀತಾ ಇತ್ತು ತುಂಬ ವರ್ಷಗಳಿಂದ.
ಹ್ಮ್ ಹ್ಮ್
ಸೊ ಈಗ ಫಲ ಸಿಗ್ತಾ ಇದೆ. ಸೊ ಫಲ ಸಿಕ್ಕಿದಂಥ ಒಂದು ಟೈಮ್ ಆ್ಯಕ್ಚುಲಿ 2024 ನನಗೆ.
ಹಾಂ, ಓಕೆ. ನಾನು ಒಂದು ಯಾವುದೋ ಒಂದು ಸ್ಟೇಜ್ ಮೇಲೆ ನೀವು ನಿಂತು ಮಾತಾಡೋದನ್ನ ಕೇಳಿಸ್ಕೊಳ್ತಾ ಇದ್ದೆ. ಶಬರಿ ಥರ ಕಾಯಬೇಕಾಯ್ತು ಒಂದು ಸಕ್ಸಸ್ ಅಥವಾ ಒಂದು ನೇಮ್ಗೋಸ್ಕರ ಅಂತ. ಅದಷ್ಟು ಈಸಿ ಅಲ್ಲ.
ಹೌದು ಹೌದು.
ನಮಗೆ ನೋಡುವಾಗ ಒಂದು ಮೂವಿಲಿ ಹಿಟ್ ಆಗಿಬಿಟ್ರು, ಆರ್ ಒಂದು ಮೂವಿಲಿ ಇವರು ಇಷ್ಟ ಆಗಿಬಿಟ್ರು ಅನ್ನೋದು ಸೆಕೆಂಡ್ರಿ. ಅದಕ್ಕಾದಂಥ ಪ್ರಯತ್ನಗಳು, ತೆರೆಮರೆಯಲ್ಲಿ ಅನುಭವಿಸಿದಂಥದ್ದು ಸಿಕ್ಕಾಪಟ್ಟೆ ಇರತ್ತೆ. ಸೊ ಆ ಜರ್ನಿ, ಈಗಿನ ಜರ್ನಿ ನೋಡ್ತಾ ಇದ್ದರೆ ಎಷ್ಟು ಡಿಫ್ರೆನ್ಸ್ ಅನಿಸ್ತಾ ಇದೆ, ಅದನ್ನು ಹೇಗೆ ತಗೊಳ್ತಾ ಇದ್ದೀರಾ ಆ್ಯಕ್ಚುಲಿ ನೀವು?
ಪ್ರಾಕ್ಟೀಸ್ ಟೈಮ್ ಮುಂಚೆ ಎಲ್ಲ ಹೆಂಗಿತ್ತು ಅಂದರೆ ತುಂಬ ಹುಚ್ಚಿಯಾಗಿ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ. ಅಂದರೆ ನನ್ನನ್ನು ಯಾರೂ ಅಷ್ಟು ಜನ ನೋಡ್ತಿರ್ಲಿಲ್ಲ.
ಹ್ಮ್
ಸೊ ನಾನು ಹೆಂಗೆ ಪ್ರಾಕ್ಟೀಸ್ ಮಾಡಿದ್ರು, ಆಮೇಲೆ ನಾನು ಕಲಿಯೋ ರೀತಿ ಹೆಂಗಿದ್ರೂ ಅದು ವಿಭಿನ್ನವಾಗಿ ಅದು ಬೇರೆ ಇತ್ತು.
ಹ್ಮ್
ಸೊ ಈಗ ನಾನು ಮಾಡೋ ಪ್ರತಿಯೊಂದು ಕೆಲಸನೂ ಗಮನಿಸೋರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಸೊ ಈಗ ತುಂಬ ಎಚ್ಚರಿಕೆ ವಹಿಸಿ ನಾನು ಪ್ರತಿಯೊಂದು ಮಾತಿರಬಹುದು, ನನ್ನ ಥಾಟ್ಸ್ ಇರಬಹುದು, ಅಥವಾ ನನ್ನ ಕೆಲಸಗಳಿರಬಹುದು, ಪ್ರತಿಯೊಂದು ತುಂಬ ಜವಾಬ್ದಾರಿಯುತವಾಗಿ ನಡೀತಾ ಇದೆ.
ಹ್ಮ್ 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 ಹ್ಮ್
ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ಯಾಕೆ ಅಂತಂದರೆ ತುಂಬ ಕಾನ್ಷಿಯಸ್ ಆಗಿ ಬದುಕಿ ನನಗೆ ತುಂಬ ಕಮ್ಮಿ, ನನ್ನ ಹತ್ರ ಬದುಕಿಲ್ಲ.
ಹ್ಮ್
ಸೊ ಸ್ಟೇಜ್ನಲ್ಲಿ ಇದ್ದಾಗ ಮಾತು ಮತ್ತು ಡೈಲಾಗ್ ಏನಿದೆ ಆ ಎನರ್ಜಿ ತುಂಬ ಕಾನ್ಷಿಯಸ್ ಆಗಿರ್ತಿದ್ದೆ.
ಹಾಂ ಹಾಂ
ಆಮೇಲೆ ಒಂದು ಬಾಡಿ ಮ್ಯಾನರಿಸಮ್ಸ್ನೆಲ್ಲ ಕಾನ್ಷಿಯಸ್ ಆಗಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಬಿಟ್ಟರೆ ನನ್ನ ಲೈಫ್ ಸ್ಟೈಲ್ ಏನಿತ್ತು, ನಾನು ಮಾತಾಡೋದು ಮತ್ತು ಯೋಚನೆ ಮಾಡೋದೆಲ್ಲ ತುಂಬ ಫ್ಲೆಕ್ಸಿಬಲ್ ಆಗಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ಯಾರೇನು ಅನ್ಕೋತಾರೆ ಏನು ಎತ್ತ, ನನಗೆ ಅನಿಸಿದ್ದನ್ನು ನಾನು ಮಾತಾಡ್ತಿದ್ದೆ.
ಹ್ಮ್
ಸೊ ಇವಾಗ ಕಲಾವಿದೆ ಆಗಿ ನನಗೆ ಬಡ್ತಿ ಸಿಕ್ಕಿರೋದ್ರಿಂದ ಸೊ ನನಗೆ ಒಂದು ಎಚ್ಚರಿಕೆ, ಒಂದು ಟೈಮ್ ತೊಗೋತೀನಿ, ಯೋಚನೆ ಮಾಡ್ತೀನಿ.
ಹ್ಮ್ ಹ್ಮ್
ಓಕೆ, ಈ ಥರ ಮಾತಾಡಬಹುದಾ, ಈ ಥರದೊಂದು ಕೆಲಸಗಳನ್ನ ಮಾಡಬಹುದಾ. ಸೊ ನನ್ನ ಮಾತು ಅಥವಾ ನನ್ನ ಕೆಲಸ, ನನ್ನ ನಡವಳಿಕೆ ಒಂದಷ್ಟು ಜನಕ್ಕೆ ಮಾದರಿಯಾಗೋ ಹಾಗೆ ನಾನು ಬದುಕಬೇಕಾಗತ್ತೆ.
ಹ್ಮ್
ಸೊ ಎಸ್, ಅವಾಗಿನಕ್ಕೂ ಇವಾಗಿನದಕ್ಕೂ ಕಂಪೇರ್ ಮಾಡಿದ್ರೆ ಇಷ್ಟು ಬದಲಾವಣೆ ಅಂತೂ ಆಗಿದೆ.
ಹ್ಮ್.